ತುಳುನಾಡ ರಕ್ಷಣಾ ವೇದಿಕೆ ಕಾಪು ತಾಲೂಕು ವತಿಯಿಂದ ಕಾರ್ಯಕರ್ತರ ಸಮ್ಮಿಲನ ಕಾರ್ಯಕ್ರಮವು ಭಾನುವಾರ ಹಿರಿಯಡ್ಕದ ಅಂಬೇಡ್ಕರ್ ಸಭಾಭವನದಲ್ಲಿ ಜರುಗಿತು. ತುಳುನಾಡ ರಕ್ಷಣಾ ವೇದಿಕೆಯ ಉಡುಪಿ ಜಿಲ್ಲಾ ಅಧ್ಯಕ್ಷ ಫ್ರಾಂಕಿ ಡಿಸೋಜಾ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ತುಳುನಾಡ ರಕ್ಷಣಾ ವೇದಿಕೆಯ ಸ್ಥಾಪಕ ಅಧ್ಯಕ್ಷ ಯೋಗೀಶ್ ಶೆಟ್ಟಿ ಜೆಪ್ಪು, ತುಳುನಾಡ ರಕ್ಷಣಾ ವೇದಿಕೆ ಬೆಳೆದು ಬಂದ ಹಾದಿ, ಸಂಘಟನೆಯ ಕಾರ್ಯವೈಖರಿ ಹಾಗೂ ತುಳುನಾಡಿನ ನೆಲ, ಜಲ, ಸಂಸ್ಕೃತಿ ರಕ್ಷಣೆಗೆ ನಡೆಸುತ್ತಿರುವ ಹೋರಾಟಗಳ ಕುರಿತು ವಿವರಿಸಿದರು. ಸಮಾಜಕ್ಕೆ ತುಳುನಾಡ ರಕ್ಷಣಾ ವೇದಿಕೆ ನೀಡುತ್ತಿರುವ ಕೊಡುಗೆಗಳನ್ನು ಸ್ಮರಿಸಿ ಕಾರ್ಯಕರ್ತರು ಸಂಘಟನೆಯ ಬಲವಾಗಬೇಕು ಎಂದು ಕರೆ ನೀಡಿದರು. ಉಡುಪಿ ಜಿಲ್ಲಾ ಅಧ್ಯಕ್ಷ ಫ್ರಾಂಕಿ ಡಿಸೋಜಾ ಮಾತನಾಡಿ, ಜಿಲ್ಲೆಯಲ್ಲಿ ತುಳುನಾಡ ರಕ್ಷಣಾ ವೇದಿಕೆ ಕೈಗೊಂಡ ಜನಪರ ಕಾರ್ಯಕ್ರಮಗಳು, ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳು, ನಡೆದ ಹಲವು ಹೋರಾಟಗಳು ಹಾಗೂ ತುಳು ಭಾಷೆಯನ್ನು ಸಂವಿಧಾನದ 8ನೇ ಪರಿಚ್ಛೇದಕ್ಕೆ ಸೇರಿಸುವ ನಿಟ್ಟಿನಲ್ಲಿ ನಡೆದ ಪ್ರಯತ್ನಗಳನ್ನು ಮಾಡುತ್ತಿದ್ದು ಹಾಗೂ ನಮ್ಮ ನಡೆ ಪಂಚಾಯಿತಿ ಕಡೆ ಅಭಿಯಾನ ಯಶಸ್ವಿಯಾಗಿ ಜನರ ಸಮಸ್ಯೆಗಳ ಪರಿಹಾರಕ್ಕೆ ವೇಗ ತಂದಿದ್ದು, ಸಂಘಟನೆಯ ಕುರಿತು ಜನರಲ್ಲಿ ಅಭಿಮಾನ ಹೆಚ್ಚುವಂತೆ ಮಾಡಿದೆ ಎಂದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುರೇಂದ್ರ ಪೂಜಾರಿ ಮಾತನಾಡಿ, ಸಂಘಟನೆಯ ಕಾರ್ಯವೈಖರಿ ಹಾಗೂ ಮುಂದಿನ ಕಾರ್ಯಯೋಜನೆಗಳ ಬಗ್ಗೆ ಕಾರ್ಯಕರ್ತರಿಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ತುಳುನಾಡ ರಕ್ಷಣಾ ವೇದಿಕೆಯ ಕಾರ್ಯವೈಖರಿಯಿಂದ ಪ್ರೇರಿತರಾಗಿ ಗಾಯತ್ರಿ ಆಚಾರ್ಯ, ಸೋಮಶೇಖರ್, ಅಜಯ್ ಶೆಟ್ಟಿ, ಸರ್ವೋತ್ತಮ್ ಅಮೀನ್ ಹಾಗೂ ಆಕಾಶ್ ಕುಲಾಲ್ ಅವರು ಕಾಪು ತಾಲೂಕು ಘಟಕಕ್ಕೆ ಸೇರ್ಪಡೆಗೊಂಡರು. ಕಾಪು ತಾಲೂಕು ಘಟಕದ ವತಿಯಿಂದ ಯೋಗೀಶ್ ಶೆಟ್ಟಿ ಜೆಪ್ಪು, ಫ್ರಾಂಕಿ ಡಿಸೋಜಾ ಹಾಗೂ ಅನಸೂಯ ಶೆಟ್ಟಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಜಯರಾಮ್ ಪೂಜಾರಿ, ಕಾರ್ಮಿಕ ಘಟಕದ ಜಿಲ್ಲಾ ಅಧ್ಯಕ್ಷ ಜಯ ಪೂಜಾರಿ, ಜಿಲ್ಲಾ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಮಮತಾ ಅಮೀನ್, ಕಾಪು ತಾಲೂಕು ಅಧ್ಯಕ್ಷ ನಿತಿನ್ ಕುಮಾರ್ ಶೆಟ್ಟಿ, ಕಾಪು ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಅನಸೂಯ ಶೆಟ್ಟಿ, ಬೈರಂಪಳ್ಳಿ ಘಟಕದ ಅಧ್ಯಕ್ಷ ಕೃಷ್ಣಾನಂದ ನಾಯಕ್, ಮಹಿಳಾ ಮುಖಂಡರುಗಳಾದ ಜಯಲಕ್ಷ್ಮಿ ಹೆಗಡೆ, ರೋಹಿಣಿ ಶೆಟ್ಟಿ, ಗುಲಾಬಿ ಶೆಟ್ಟಿ, ವಿನೋದ ಜ್ಯೋತಿಯಾರ್, ಲಕ್ಷ್ಮೀ ಬನ್ನಂಜೆ, ಮಮತಾ, ಸುಲೋಚನಾ ಪೂಜಾರಿ, ಮಾಧ್ಯಮ ಮಿತ್ರರಾದ ಸಂತೋಷ್, ಶಂಕರ್ ಉಡುಪಿ, ಸಂಜೀವ್ ಕಟಪಾಡಿ, ಮಹೇಶ್ ಪೂಜಾರಿ ಮತ್ತಿತರರು ಉಪಸ್ಥಿತರಿದ್ದರು.
ಗಂಟೆದ ಯಾನ್ ಒಂಜಿ ಅಪ್ ಅಂಡ್ ಡೌನ್ ಜರ್ನಿ ಮಂತೊಂದಿಲ್ಲ. ಈ ಅಭ್ಯುದಯಕ್ಕೋಸ್ಕರ ಎನ್ನ ಉದ್ದೇಶದ ಪಂಡ, ತುಳುನಾಡು ರಕ್ಷಣೆ ಕಾರ್ಯಕರ್ತರೊಂದಿಗೆ ಯಾನ್ ಉಲ್ಲ ಪನ್ಪಿನ ದೃಷ್ಟಿಗೆ ಏಪಲ ಅವು ಖಾಲಿ ಇನಿ ಖಾಲಿ ವೇದಿಕೆಗೆ ಸೀಮಿತ ಅತ್ತು. ಏಪಲ ತುಳುನಾಡು ರಕ್ಷಣೆಗೆ ಕಾರ್ಯಕರ್ತರು ನಮ್ಮ ಈ ಶಾಲ್ ಪಾಂಡ ಏನೇ ಕಾರ್ಯಕರ್ತಗಳ ಸಮಸ್ಯೆ ಅಂಡ ನಿಕ್ಲನ ಏಪಲ ಬೆಂಬಲ ಉಲ್ಲ. ದಾಯೆಪಂಡ ನಮ್ಮ ಏರ್ಲ ಹೆಮ್ಮೆ ಅತ್ತು. ದಾಯೆಪಂಡ ತುಳುನಾಡು ರಕ್ಷಣಾ ವೇದಿಕೆ ಹಿಸ್ಟ್ರಿ ಜನಗಳಿಗೆ ಗೊತ್ತುಂಟು. 17 ವರ್ಷದಿಂದ ತುಳುನಾಡು ರಕ್ಷಣಾ ವೇದಿಕೆ ವಾವಾ ರೀತಿಯ ಸಮಾಜಮುಖಿ ವೇದಿಕೆ ಕೆಲಸ ಮಂದ, ವಾ ರೀತಿಯಾದ ಜನಗಳಿಗೆ ಅನ್ಯಾಯನಗ ಅಕ್ಲೆ ಪರವಾದ ವಾ ರೀತಿಯ ನ್ಯಾಯದ ಪದ ಗೊತ್ತ ಪನ್ಪಿನೇನು ಇನಿ ಇತಿಹಾಸ ಪುಟ್ಟ ತೆಗೆದು ಗೊತ್ತಾಪುಂಡು. ಅವು ಯಾನ್ ಪನೊಡಂದಿಜ್ಜಿ. ಕೆದಂಬಾಡಿ ರಾಮೇಗೌಡರು ಇನಿ ಪ್ರತಿಮೆ ಅದಿಪೇರು. ಅಂಚನೆ ಜಪ್ಪು ಮಹಾಕಾಳಿ ಪನ್ಪಿನ ಅಂತ ಒಂಜಿ ಸಾವಿರಾರು ದಿನ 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 ಲಕ್ಷಾಂತರ ಜನಕ್ಕೆ ಪೊಪ್ಪುನಂಚಿನ ವೆಹಿಕಲ್ ಪೋದು ಸಫರ್ ಆಪುನಂಚಿನ ಒಂಜಿ ಅಂಡರ್ ಪಾಸಿಂಗ್ ಅದಿಪೇರ್ಯಾರು, ಒಂಜಿ ನಿರ್ಮಾಣ ಅದಿಪೇರು. ಅಂಚಿನ ಒಂಜಿ 100 ಜಾಸ್ತಿ ಬೇತೆ ಬೇತೆ ಸಮಾಜಮುಖಿ ಕಾರ್ಯಕ್ರಮ ಇನಿ ಜನತೆ ಎದುರುಂಡು ತುಳುನಾಡು ರಕ್ಷಣಾ ವೇದಿಕೆ ದಾದ ಮಂತ್ರಿ ಬಂದು ದೇಪನಂಡ ಒರಿಯೇ ಒಂಜಿ ಎಲ್ಲ ಎರಡರ ಸಮಾಜ ನಮ್ಮ ಪೋದು ಎಂಕುಲು ಸಂಘಟನೆ ಕಟ್ಟನಾಗ ಸಂಘಟನೆ ಸೇರ್ನಾಗ ಕೇನ್ವೇರಿ ಇಕ್ಲೆ ಸಂಘಟನೆ ದಾಯ ಸೇರಡು ಬಂದಾಗ ತುಳುನಾಡು ರಕ್ಷಣಾ ವೇದಿಕೆ ಸುಮಾರು 500 ಜಾಸ್ತಿ ಬೇರೆ ಬೇರೆ ಕಾರ್ಯಕ್ರಮ ಮಂತದ್ದು. ಅದು ಎದೇ ಕಾರ್ಯಕ್ರಮ ಯಶಸ್ವಿ ಆದ ಸುಮಾರು 180% ನಮ್ಮ ಯಶಸ್ವಿ ಮಂತದ. ಅಂಜದಪ್ಪನಾಗ ನಮ್ಮ ಒವೇ ವಿಷಯ ನಮ್ಮ ಜನಗಳಿಗೆ ಚಿಂತನೆ ಬಡ್ಚಿ ತುಳುನಾಡು ರಕ್ಷಣಾ ವೇದಿಕೆ ಏತು ಹಲವು ಕಾರ್ಯಕ್ರಮ ಉಂಟು. ಇವಾಗ ತುಳುನಾಡು ರಕ್ಷಣಾ ವೇದಿಕೆ ಕೇವಲ ಒಂದು ಹೋರಾಟ ಸೀಮಿತ ಆಗಿ ಹೋರಾಟದೊಟ್ಟಿಗೆ ಹೋರಾಟ ಮಂದದ ಅನ್ಯಾಯದ ಜನಗಳ ಅನ್ಯಾಯದ ವಿರುದ್ಧವಾದಂಥದ ಅಂಜನೆ ಜನಗಳಿಗೆ ಏರ ಒಂದು ವೇಳೆ ಕಷ್ಟದ ಪುನಗ ಅಕ್ಲಿಗೆ ರೋಡ್ ಒಂದು ನುಪ್ಪುಳ್ಳ ಪಟ್ಟದ ಅನ್ನದಾನ ಮಂದದ ಇಲ್ಲ ಇಲ್ಲ ಒಂದು ರೇಷನ್ ಸಾಮಾನ್ಯ ಪಟ್ಟದ ಅಂಚನೆ ಹುಷಾರಿ ಜನಗಳಿಗೆ ಆಸ್ಪತ್ರೆಗೆ ಚಿಕಿತ್ಸೆ ವ್ಯವಸ್ಥೆ ಮಂದದ ಒಂಜತ್ತು ಅಂಜಿನ ಸುಮಾರು 580 ಬೇತೆ ಬೇತೆ ರೀತಿಯ ವಿವಿಧ ಕಾರ್ಯಕ್ರಮ ತುಳುನಾಡು ರಕ್ಷಣಾ ವೇದಿಕೆ ಮಂದೊಂದು ಬೈದಿದೆ. ಅಂಜದ ಪುನಗ ನಿಕ್ಕಲು ಏರಿಗ್ಲ ದುಂಬುಲೆ ಕಾರಣ ಏರ್ಲ ಒಂಜಿ ಅವೇನು ಸುಳ್ಳು ಪನರಾಮ ಈ ನಿತ್ಯ ಸುಳ್ಳು ಪನರಾಮಿ ಒವೇ ಕಾರ್ಯಕ್ರಮ ಮಂತದಲ್ಲ ಇನಿ ಗೂಗಲ್ ಹೋದು ಇಂಟರ್ನೆಟ್ ಮುಖಾಂತರ ಏರ್ ಸರ್ಚ್ ಮಂತದಲ್ಲ ತುಳುನಾಡು.
ಆತೆ ಐದು ಹೊರಬಟ್ಟಡು ನಿಕಲಿಗೆ ಒಂಜಿ ಜಯಲ ಸಿಗದು ಬೇತೆ ಬೇತೆ ವಿಷಯ. ಅಂಚನೆ ಉಡುಪಿಡು ತುಳುನಾಡು ರಕ್ಷಣಾ ವೇದಿಕೆನ ಕಟ್ಟದು ನಂಗೆ 11 ವರ್ಷ 14 ವರ್ಷ ಸ್ಥಾಪಕ ಗುರುಕಲ್ ಕಟ್ತೀನಿ ಆಡಲ್ಲ. ಉಡುಪಿ ಜಿಲ್ಲೆ 11 ವರ್ಷ ಎಂಕಲಿತೆ ಕಾರ್ ದಿವಂದುಲ್ಲ. ತುಳುನಾಡು ರಕ್ಷಣಾ ವೇದಿಕೆ ಕೇವಲ ಎಂಕಲ ನಮ್ಮ ಸಂಘಟನೆಗೋಸ್ಕರ ಮಾತ್ರ ಭೇಟಿ ಆಗ್ತದೆ. ಸಮಾಜ ಅಪ್ಪಿನಂಚಿನ ಓಲ ಬೇಲೆ ಆವಡು ಒಲ್ಪ ಬೇಲೆ ಒಂದು ಜನಗಳಿಗೆ ಸಮಸ್ಯೆ ಆಪಡು ಅಲ್ಪ ಧ್ವನಿ ದೆತ್ತಿನ ಪಂಡ ಒಂದೇ ಒಂಜಿ ಸಂಘಟನೆ ಪಂಡ ತುಳುನಾಡು ಅವು ತುಳುನಾಡು ರಕ್ಷಣಾ ವೇದಿಕೆ ಪಂಡ ಖುಷಿ ಆಪಡು. ಅವು ಯೋಗೇಶ್ ಶೆಟ್ಟರ್ ಜಪ್ಪಣ ಅವರು ಬೇಲೆ ಮಾಡ್ತಾರೆ ಎಂಕಲಿಗೆ ಒಂಜಾತ ಜನಗಳಿಗೆ ಬಾರಿ ಖುಷಿ ಉಂಟು. ದಾಯಪಂಡ ಅವರಂಜಿ ಇನಿಕ ಒಂಜಿ ಕಪ್ಪು ಚುಕ್ಕಿ ದಾಂತೆ ಆರೆ 14 ವರ್ಷ ಸಂಘಟನೆ ಬೇಲೆ ಮಾಡ್ತಾರೆ. ಅಂಚಾದಿ ಪೆರ್ಬೋದು ನಂಕಲ ಅರೇನ ಒಟ್ಟಿಗೆ ಬೆಂಡ್ರಿಗಳ ಖುಷಿ ಆಪಡು. ಯಾಕಂದ್ರೆ 3 ವರ್ಷ ನಿಂಚಿ ಅರೇನ ಒಟ್ಟಿಗೆ ಸಂಘಟನೆ ಇರ್ತದೆ. ಇದೇ ಮೊರಣಿ ಡಿಸೆಂಬರ್ 16 ತಾರೀಕಿಗೆ ಒಂಜಿ ವರ್ಷ ಜಿಲ್ಲಾಧ್ಯಕ್ಷರಾದ ಐಬಕ್ಕ ಯಾನ್ ಏನ ಮಲ್ದೆ ಬಂದದೆ ಎನ್ನ ಪದಾಧಿಕಾರಿಗಳಿಗೆ ಗೊತ್ತುಂಟು. ಜಿಲ್ಲೆದ ಇದೆ ಹೊಸ ಎಂಕಲ್ನ ಕಾಪು ಘಟಕದ ಎಂಕಲ್ ನಿತಿನ್ ಅವರು, ಅನುಸೂಯ ಶೆಟ್ಟಿ ಅವರು, ಕೃಷ್ಣಾನಂದ ಅವರು, ಬ್ರಹ್ಮಾವರ ತಾಲೂಕು ಘಟಕದ ಅಧ್ಯಕ್ಷ ದೀಪು ಅವರು, ಕುಂದಾಪುರ ತಾಲೂಕು ಘಟಕದ ಅಧ್ಯಕ್ಷ ಸತೀಶ್ ಕಾರ್ಯ ಅವರು, ರಮಣಕಾಂತ್ ಕಾರ್ಕಳ ಘಟಕದ ಅಧ್ಯಕ್ಷ ರಮಾಕಾಂತ್ ಅವರು, ನಮ್ಮ ಮಾತ್ರ ತಾಲೂಕು ಘಟಕದ ಅಧ್ಯಕ್ಷ ನಗರಿಗೆ ಗೊತ್ತುಂಟು. ನಮ್ಮ ತುಳುನಾಡು ರಕ್ಷಣಾ ವೇದಿಕೆ ಎಂಚ
ಪಾತೆರ ಪಂಡದು ನಂಗೆ ಆಶೀರ್ವಾದ ಮಾಡ್ತೇವೆ. ಅಂಚನೆ ಈ ಸಂದರ್ಭಡು ಯಾಂದಾದ ಪಣದುಲ್ಲ ಪಂಡ ಇನಿ ಈ ಒಂಜಿ ಕಾರ್ಯಕ್ರಮ ಪುಸಾತ ಬಹುಶಃ ಮಸ್ತ್ ಕಾರ್ಯಕರ್ತರು ಒಂದೆರಡು ದುಂಬುಲ ಎಂಕ್ಲು ಬೇತೆ ಬೇತೆ ಸಭೆಟ್ ಪಾತೆರ್ದ ಪುಸಾತಾದ ಒಂಜಿ ಒಂಜಿ ನಾಲೈದು ಜನ ಇನಿ ಜಾಯಿನ್ ಆತಾರೆ ಸೇರ್ದಾರೆ. ನಿಗಲೆಗ್ ಏನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದ ನಿಗಲೇನು ಹಾರ್ದಿಕವಾದ ಸ್ವಾಗತ ಮಲ್ತೊಂದುಲ್ಲೆ. ಅಂಚೆನೆ ನಿಗಲು ನನ್ನ ದುಂಬುದ ದಿನಟು ಬಹುಶಃ ಬೈರಾಂಪಳ್ಳಿ ಮೊಗಲು ನಮ್ಮ ಅಧ್ಯಕ್ಷರನ್ನಾಗ ದಾದ ಸಭೆ ಮಲ್ಪೇರು, ಬಹುಶಃ ತಿಂಗಳು ವರ್ಣ 2 ತಿಂಗಳು ವರ್ಣ ಸಭೆ ಮಲ್ಪೇರು. ಆ ಸಭೆಗೆ ಬರ್ತದೆ ಕೆಲವೊಂದು ವಿಚಾರಲಿಪ್ಪು, ಆ ವಿಚಾರದಲ್ಲಿ ನಿಗಲ್ ಗೆತ್ತೊಂದು ಅಂಚೆನೆ ನಿಗಲ್ ನೊಟ್ಟುಗು ದೇಪಣ ತುಳುನಾಡು ರಕ್ಷಣಾ ವೇದಿಕೆಗೆ ಇಡೀ ತುಳುನಾಡೇ ನಮ್ಮ ಕುಟುಂಬ, ಇಡೀ ತುಳುನಾಡೇ ನಮ್ಮ ಕುಟುಂಬ ಆದಿಪ್ಪನಾಗ ಅಗಲೇನು ಒಂಜಾತು ಜನನು ನಮ್ಮ ತುಳುನಾಡು ರಕ್ಷಣಾ ವೇದಿಕೆಗೆ ನಿಗಲ್ ಸೇರ್ಪದು ಆಗಲ್ ಪೂರ ಒಟ್ಟು ಸೇರ್ದು ನಮ್ಮ ಮುಲ್ಪ ನಮ್ಮ ಒಂಜಿ ತುಳುನಾಡದ ಆಚಾರ ವಿಚಾರ ಸಂಸ್ಕೃತಿ ಒರಿಪೋಡು. ದುಂಬುದ ದಿನೊಟ್ಟು ಮುಲ್ಪ ತಾದನೇ ಒಂಜಿ ಸಮಸ್ಯೆ ಬರಡ್, ಆ ಸಮಸ್ಯೆಗೆ ನಮ್ಮ ಮಾತ ಸೇರ್ದು ಅವೆನ್ ಎದುರಿಸಾಗ ಐಕೆ ಎಡ್ಡೆನ ಒಂಜಿ ಪಾಪದಾಗಲಿ ನ್ಯಾಯ ಕೊರ್ಪಿನಂಚಿತ್ತಿನ ವ್ಯವಸ್ಥೆ ಮಲ್ಪುಗ ಸರ್ಕಾರ ಬರ್ಪಿನಂಚಿತ್ತಿನ ಕೆಲವೊಂಜಿ ಅನುದಾನ ಇಪ್ಪುವ ಅವೇನ್ ಸಮೇತಲ ನಮ್ಮ ರಕ್ಷಣಾ ವೇದಿಕೆದ ಪರವಾದ ಜನಕ್ಲೆ ಪಾಪದಗಲೆ ಸಿಕ್ಕುಲಕ ಮಲ್ಪುನಂಚಿತ್ತಿನ ವ್ಯವಸ್ಥೆ.